ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈತನ ಹೆಸರು ಸತ್ಯನಾರಾಯಣ ಗಗ್ಗಾರಾಮ್ ಪಿತ್ರೋಡಾ ಅಂತ. ಅಮೆರಿಕಾದಲ್ಲಿ ಈತನಿಗೆ SamPitroda ಅಂತ ಕರೀತಾರೆ. ನಮ್ಮ ಮಲೆನಾಡಿನ ಪತ್ರೊಡೆ ಇದೆಯಲ್ಲ, ಆ ಥರ. ನಮ್ಮ ಮಲೆನಾಡಿನ ಪತ್ರೊಡೆ ತುಂಬ ರುಚಿಕಟ್ಟಾಗಿರುತ್ತೆ. ಆದರೆ ಈ ಪತ್ರೊಡೆ ಇದೆಯಲ್ಲ, ಇದು ವಿಷಕಾರಿ ಪತ್ರೊಡೆ. ಇದು ಒಂದಂಶವನ್ನು ತೀರ್ಮಾನ ಮಾಡಿಬಿಟ್ಟಿದೆ, ಒಂದು ವಿಷಯಕ್ಕೆ ಕಟಿಬದ್ಧ ಆಗಿದೆ, ಒಂದು ಸಂಕಲ್ಪವನ್ನು ಮಾಡಿದೆ ಈ SamPitroda. ಏನಂತ, ಈ ಬಾರಿಯ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿಬಿಡಬೇಕು, ಕಾಂಗ್ರೆಸ್ಸಿನ ಶವಪೆಟ್ಟಿಗೆಗೆ ಕೊನೆಯ ಮೊಳೆಯನ್ನು ಹೊಡೆಯಬೇಕು. ಗಮನಿಸ್ತಾ ಬನ್ನಿ. ಮೊದಲನೇದಾಗಿ ಇವರು ಯಾರು ಅಂತ ಹೇಳ್ತೇನೆ. ಈತ ಓವರ್ಸೀಸ್ ಇಂಡಿಯನ್ ಕಾಂಗ್ರೆಸ್ನ ಚೇರ್ಪರ್ಸನ್, ಅಂದರೆ ಅಧ್ಯಕ್ಷ. ರಾಹುಲ್ ಗಾಂಧಿಯ ಫ್ರೆಂಡ್, ಫಿಲಾಸಫರ್, ಗೈಡ್. ಫ್ರೆಂಡ್ ಅನ್ನಕ್ಕಾಗಲ್ಲ, ರಾಜೀವ್ ಗಾಂಧಿಗೆ ಫ್ರೆಂಡ್ ಆಗಿದ್ರು ಇವ್ರ ತಂದೆಗೆ, ಇವರಿಗೆ ಫಿಲಾಸಫರ್ ಆ್ಯಂಡ್ ಗೈಡ್. ರಾಹುಲ್ ಗಾಂಧಿಯ ವಿದೇಶ ಪ್ರಯಾಣವನ್ನು, ಅಲ್ಲಿಯ ಕಾರ್ಯಕ್ರಮವನ್ನು ಎಲ್ಲವನ್ನೂ ನಿರ್ವಹಿಸುವುದು, ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದು ಈ SamPitroda. ಅಷ್ಟೇ ಅಲ್ಲ, ಭಾರತದಲ್ಲಿ ಯಾವ ನರೇಟಿವನ್ನು ಸೃಷ್ಟಿ ಮಾಡಬೇಕು, ಭಾರತದಲ್ಲಿ ಹೇಗೆ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು, ಭಾರತದ ವ್ಯವಸ್ಥೆಯನ್ನು ಹೇಗೆ ಹಾಳು ಮಾಡುವಂಥ ಪಿತೂರಿ ಮಾಡಬೇಕು ಅನ್ನುವುದನ್ನೆಲ್ಲ ಹೇಳ್ಕೊಡೋದು ರಾಹುಲ್ ಗಾಂಧಿಗೆ ಇದೇ SamPitroda. ಜ್ಞಾಪಿಸಿಕೊಳ್ಳಿ, ಈ ಚುನಾವಣೆ ಶುರುವಾದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ರಾಹುಲ್ ಗಾಂಧಿಯವರು ಈ ದೇಶದಲ್ಲಿರುವಂಥ ಎಲ್ಲ ಜನರ ಸಂಪತ್ತನ್ನು ಕಸಿದುಕೊಳ್ತೀನಿ ಅಂತ ಒಂದು ಅತ್ಯಂತ ಅಪಾಯಕಾರಿ ಹೇಳಿಕೆಯನ್ನು ಕೊಟ್ಬಿಟ್ರು. ರೀಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್ ಅಂತೇಳಿ. ಇದ್ರ ಹಿಂದೆ ಯಾರಿದ್ದಾರೆ ಅಂತ ಹುಡುಕಿದಾಗ ಮೊದಲು ಕಂಡದ್ದೇ ಈ ಪಿತ್ರೊಡೆ, ಪಿತ್ರೋಡ, ಮಲೆನಾಡಿನ ಪತ್ರೊಡೆ. ಈತ ಈ ಕಡೆ ರಾಹುಲ್ ಗಾಂಧಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಆ ಕಡೆ ಆತ ಎ ಎನ್ I ಸಂದರ್ಶನ ಕೊಡ್ತಾನೆ. ಕೊಟ್ಟು ಹೇಳ್ತಾನೆ, ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಅಂತ ಇದೆ ಅಮೆರಿಕಾದಲ್ಲಿ, ಐವತ್ತೈದು ಪರ್ಸೆಂಟ್ ದುಡ್ಡನ್ನು ಸ ಒಬ್ಬ ಮನುಷ್ಯ ತೀರ್ಕೊಂಡಾಗ ಅದು ಇಷ್ಟು ಆಸ್ತಿಯನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ, ನಲವತ್ತೈದು ಪರ್ಸೆಂಟ್ ಅವ್ರ ಕುಟುಂಬ ವರ್ಗದವ್ರಿಗೆ ಹಂಚಲಾಗತ್ತೆ. ಯಾಕೆ ಐವತ್ತೈದು ಪರ್ಸೆಂಟ್ ತಗೊಳ್ಳಲಾಗತ್ತೆ, ಯಾಕೆ ಐವತ್ತೈದು ಪರ್ಸೆಂಟ್ ತಗೊಳ್ಳಲಾಗತ್ತೆ ಅಂದರೆ, ಇಷ್ಟು ವರ್ಷ ಈತ ಈ ದೇಶದಲ್ಲಿ ಎಲ್ಲ ತನ್ನ ಸಂಪತ್ತನ್ನು ಅನುಭವಿಸಿದಾನೆ, ಈ ಸಂಪತ್ತನ್ನು ಇತರರೂ ಅನುಭವಿಸಲಿ ಅಂದರೆ ಈ ಕಮ್ಯುನಿಸ್ಟ್ ಮನಸ್ಥಿತಿ ಏನಿದೆ ಅದನ್ನು ಹೇಳ್ತಾ ಇರೋದು, ಎಡಚರ ಮನಸ್ಥಿತಿ ಅಲ್ಲ ಅದನ್ನ ಹೇಳೋದು. ಇಷ್ಟು ದಿವಸ ಈತ ಅನುಭವಿಸಿದಾನೆ ತನ್ನ ಸಂಪತ್ತನ್ನು, ಇನ್ನು ಉಳಿದವರು ಅನುಭವಿಸ್ಲಿ ಸಮಾಜ ಅನ್ನುವಂಥ ಕಾರಣಕ್ಕೋಸ್ಕರ ಸರ್ಕಾರ ಕಿತ್ಕೊಳ್ಳುತ್ತೆ.
ಉತ್ತರಾಧಿಕಾರ ತೆರಿಗೆ ಅಂತ, ಇನ್ಹೆರಿಟನ್ಸ್ ಟ್ಯಾಕ್ಸ್ ಅಂತ. ವಾಸ್ತವವಾಗಿ ಇದ್ರ ಕುರಿತು ನಾನು ಪರಿಷ್ಕರಣೆ ಮಾಡಿ ಇದ್ರ ಬಗ್ಗೆ ಅಧ್ಯಯನ ಮಾಡಿದಾಗ ಯಾವ ರಾಜ್ಯದಲ್ಲಿಯೂ ಮೊದಲೇದಾಗಿ ಐವತ್ತೈದು ಪರ್ಸೆಂಟ್ ಇಲ್ಲ. ಎರಡನೇದ್ದು ಅಮೆರಿಕದ ಎಲ್ಲ ರಾಷ್ಟ್ರದಲ್ಲಿ ಎಲ್ಲ ರಾಜ್ಯದಲ್ಲಿಯೂ ಇದು ಇಲ್ಲವೇ ಇಲ್ಲ, ಇರೋದು ಒಂದು ನಾಲ್ಕೈದು ರಾಜ್ಯದಲ್ಲಿದೆ, ಅದು ಯಶಸ್ಸಾಗಿಲ್ಲ. ಎಲ್ಲರೂ ಅವರವರು ವಿಲ್ಲನ್ನು ಬರೀತಾರೆ, ಸಾಲಿಸಿಟರ್ ಕರ್ಸ್ಕೊಂಡು, ಸರ್ಕಾರಕ್ಕೂ ಅದಕ್ಕೂ ಸಂಬಂಧವೇ ಬೀಳೋದಿಲ್ಲ. ಆದರೆ ಭಾರತದಲ್ಲಿ ಇದನ್ನು ಹೇರುವಂಥ ಪ್ರಯತ್ನ, ಹೇರ್ತಾರೋ ಹೇಳೋ ಹೇರೋದಿಲ್ವೋ, ಜನರಲ್ಲಿ ಈ ರೀತಿಯಾದಂಥ ಒಂದು ಕೆಟ್ಟ ಕನಸನ್ನು ಬಿತ್ತುವ ಕೆಲಸ. ಏನು, ಈ ದೇಶದಲ್ಲಿ ಯಾರ್ಯಾರು ಶ್ರೀಮಂತರಿದ್ದಾರೋ ಆ ಶ್ರೀಮಂತರ ಆಸ್ತಿಯನ್ನೆಲ್ಲ ಕಸ್ಕೊಂಡ್ಬಿಡ್ತೀವಿ, ಕಸ್ಕೊಂಡು ಬಡವರಿಗೆ ಹಂಚ್ತೀವಿ. ಬಡವರಿಗೆ ಹಂಚ್ತೀವಿ ಅನ್ನೋದನ್ನು ನೀವು ಯಾವ ಅರ್ಥದಲ್ಲಿ ತೆಗೆದುಕೊಳ್ಳಬೇಕು? ಕಾಂಗ್ರೆಸ್ ಹೇಳಿದಾಗ ಈ ದೇಶದ ಮೂಲ ಸವಲತ್ತುಗಳು, ಮೂಲ ಸಂಪನ್ಮೂಲ ಮುಸಲ್ಮಾನರಿಗೆ ತಲುಪಬೇಕು ಅಂತ ಮನಮೋಹನ್ ಸಿಂಗ್ ಅವರೇ ಹೇಳಿದ್ದಾರೆ. ಅದನ್ನೇ ಪುನರಪಿ ಎಲ್ಲ ರಾಜಕಾರಣಿಗಳು ಹೇಳ್ತಾ ಇರೋದ್ರಿಂದ ಆ ರೀತಿ ಕಿತ್ತುಕೊಂಡು ದುಡ್ಡನ್ನ ಮುಸಲ್ಮಾನರಿಗೆ ಹಂಚಲಾಗತ್ತೆ. ಇದಕ್ಕೆ NarendraModi ಅವರು ಕೌಂಟರ್ ಕೊಟ್ಟರು, ನಿಮ್ಮ ತಾಳಿಯನ್ನು ಕಿತ್ಕೊಳ್ಳಿಕ್ಕೆ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ, ಹುಷಾರಾಗಿರಿ ಅಂತ. ಈಗ ಏನು ಕೊನೆಯ ವರ್ಷ ಏನು ಬಂದಿದೆ ಸ್ಯಾಮ್ ಪಿಟ್ರೋಡದ್ದು, ಸತ್ಯನಾರಾಯಣ ಗಂಗಾರಾಮ್ ಪಿತ್ರೋಡ ಅಲಿಯಾಸ್ ಮಲ್ನಾಡ್ ಪತ್ರೊಡೆ. ಏನೀಗ ಈಗ ಹೇಳ್ತಾರೆ, ಭಾರತದಲ್ಲಿ ಇಷ್ಟು ದಿವಸ ಇವ್ರು ಏನು ಮಾಡಿದ್ರು, ಮೊದಲನೇದಾಗಿ ಜಾತಿ ಜಾತಿಗಳ ಮಧ್ಯೆ ವಿಭಜನೆ ಮಾಡುವಂಥ ಕೆಲಸವನ್ನು ಮಾಡಿದರು. ಮೊದಲು ಧರ್ಮ ಧರ್ಮವನ್ನು ಒಡೆಯುವುದು, ಅದಾದ್ಮೇಲೆ ಜಾತಿ ಜಾತಿಯನ್ನು ಒಡೆಯೋದು. ಜಾತಿ ಜಾತಿ ಒಡೆಯೋದು ಹೇಗೆ? ದಲಿತರು ಬೇರೆ, ಹಿಂದುಳಿದ ವರ್ಗದವ್ರು ಬೇರೆ, ಮೇಲ್ವರ್ಗದವ್ರ ಬಗ್ಗೆ ಬೇರೆ, ಕೆಳವರ್ಗದವ್ರು ಬೇರೆ, ಶ್ರೀಮಂತರು ಬೇರೆ, ಬಡವರು ಬೇರೆ, ಈ ರೀತಿಯಾದಂಥ ವಿಭಜನೆ. ಈಗ ವರ್ಣದ ಆಧಾರದಲ್ಲಿ, ಚರ್ಮದ ವರ್ಣದ ಆಧಾರದಲ್ಲಿ ಭಾರತವನ್ನ ವಿಭಜನೆ ಮಾಡುವಂಥ ಅತಿ ದೊಡ್ಡದಾದಂಥ ಪಿತೂರಿಯನ್ನ ಈ ಪತ್ರೊಡೆ ಮಾಡ್ತಾ ಇದೆ. ಏನಂತೆ, ಈತನ ಕಣ್ಣಿಗೆ ಭಾರತೀಯರೆಲ್ಲ ಒಂದು ಅಂತ ಕಾಣೋದಿಲ್ಲ ಈತನಿಗೆ. ಈತನಿಗೆ ಪೂರ್ವ ಭಾರತದಲ್ಲಿ ಏನಿದಾರಲ್ಲ, ಆ ಪೂರ್ವ ಭಾರತದಲ್ಲಿರೋರು ಈತನಿಗೆ ಚೈನೀಸ್ ಥರ ಕಾಣಿಸ್ತಾರೆ. ನಮ್ಮ ನಾರ್ತ್ ಈಸ್ಟ್ ರಾಜ್ಯಗಳಿದಾವಲ್ಲ, ಆಸಾಮು, ಆಮೇಲೆ ಒರಿಸ್ಸಾ, ಮಣಿಪುರ, ಈ ಕಡೆ ಇರೋ ಜನ ಎಲ್ಲ ಭಾರತೀಯರಲ್ಲ, ಅವರೆಲ್ಲ ಚೈನೀಸು. ಇನ್ನು ದಕ್ಷಿಣ ಭಾರತ, ಈ ಕಡೆ ನಾವೇನಿದೀವಲ್ಲ, ನಾವೆಲ್ಲ ದಕ್ಷಿಣ ಆಫ್ರಿಕಾದವರು, ಆಫ್ರಿಕನ್ಸ್ ಥರ ಕಾಣ್ತೀವಿ ಅವ್ರಿಗೆ. ಇನ್ನು ಪಶ್ಚಿಮ ಭಾರತ ಇದೆಯಲ್ಲ, ಈ ಕಡೆ ಮುಂಬೈಯಿಂದ ಈ ಕಡೆ ಗುಜರಾತ್ ಆ ಕಡೆ ಎಲ್ಲ, ಅವರೆಲ್ಲ ಇವರಿಗೆ ಅರಬ್ಬರ ಹಾಗೆ ಕಾಣಿಸ್ತಾರಂತೆ. ಇನ್ನು ಉತ್ತರ ಭಾರತದವರು, ಉತ್ತರ ಭಾರತರು ಬಿಳಿಯರ ಥರ ಅಂತ, ಬಿಳಿಯರು, ವೈಟ್ಸ್. ಯಾವ ವರ್ಣಭೇದ ನೀತಿಯ ವಿರುದ್ಧ ಸೌತ್ ಆಫ್ರಿಕಾದಲ್ಲಿ ಹೋರಾಡಿ ಗಾಂಧಿ ಅಲ್ಲಿಂದ ಭಾರತಕ್ಕೆ ಬಂದರು, ಅದನ್ನು ವಿರೋಧಿಸಿ ಅಂಥ ಪಕ್ಷ ಯಾವುದಿದೆ ಕಾಂಗ್ರೆಸ್ ಪಕ್ಷ, ಅದರ ಫಿಲಾಸಫರ್ ಅನ್ಸ್ಕೊಂಡಂಥ ಮನುಷ್ಯ, ಅದರ ಥಿಂಕ್ ಟ್ಯಾಂಕ್ನ ಮುಖ್ಯಸ್ಥ, ಅದರ ಅಂತಾರಾಷ್ಟ್ರೀಯ ವೇದಿಕೆಯ ಅಧ್ಯಕ್ಷ ವರ್ಣಭೇದ ನೀತಿಯನ್ನು ಭಾರತದಲ್ಲಿ ಬಿತ್ತುವ ಪ್ರಯತ್ನವನ್ನು ಚುನಾವಣೆಯ ಪರ್ವಕಾಲದಲ್ಲಿ ಮಾಡ್ತಾ ಇರೋದು. ಆತ ಹೇಳ್ತಾರೆ, ಈ ದೇಶದಲ್ಲಿ ಎಲ್ಲರೂ ಬೇರೆ ಬೇರೆ ವರ್ಣದವರಿದ್ರಿ, ಬೇರೆ ಬೇರೆ ರಾಷ್ಟ್ರದವ್ರ ಥರ ಕಾಣ್ತೀರಿ, ಆದರೂ ಒಗ್ಗೂಡಿಸ್ಕೊಂಡು ಹೋಗೋ ಪ್ರಯತ್ನ ನಡೀತಾ ಇತ್ತು. ಈಗ ಬಜರಂಗ್ ದಳ ರಾಮ ಮಂದಿರ ಅಂತ ಬಂದು ಎಲ್ಲ ವಿಭಜನೆ ಆಗ್ತಾ, ಇವರಿಂದ ವಿಭಜನೆ ಆಗ್ತಾ ಇರೋದು. ಬಜರಂಗ್ ದಳ ರಾಮ ಮಂದಿರ ಬಂದಿದ್ರಿಂದ ವಿಭಜನೆ ಆಗೋದಲ್ಲ, ಈ ಮನುಷ್ಯ ಈ ರೀತಿ ನಮ್ಮನ್ನು ಒಡೆದು ಆಳ್ತಾ ಇರೋದ್ರಿಂದ ವಿಭಜನೆ ಆಗ್ತಾ ಇರೋದು. ಜನರ ಮನಸ್ಸಿನಲ್ಲಿ ಯಾವ ರೀತಿ ಇವರು ಬಿತ್ತುತ್ತಾರೆ ವಿಷ ಬೀಜ ಅನ್ನುವುದನ್ನು ನೋಡಿ. ಕಾಂಗ್ರೆಸ್ ಪಕ್ಷ ಈತ ಯಾವಾಗ ಈ ರೀತಿ ಹೇಳ್ತಾರೋ ಹೇಳಿದ ಕೂಡ ಪತ್ರಗುಟ್ಟು ಹೋಗ್ಬಿಡುತ್ತೆ. ಮೊದಲು ಯಾವಾಗ ಉತ್ತರಾಧಿಕಾರ ತೆರಿಗೆಯ ಬಗ್ಗೆ ಮಾತನಾಡಿದ್ರು, ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಬಗ್ಗೆ, ಆವಾಗ ಅರ್ಧ ಕನಲಿ ಹೋಗಿತ್ತು. ಏನಯ್ಯ ಇವನು ಈ ಥರ ಮಾತಾಡ್ತಾ ಇದ್ದಾನೆ, ಅಲ್ಲಿ ಕೂತ್ಕೊಂಡು ನಾವು ಇಲ್ಲ ಅಂತ ಸಾಧಿಸ್ಲಿಕ್ಕೆ ಹೋಗ್ತೀವಿ, ಈತ ಸಂದರ್ಶನ ಬೇರೆ ಕೊಡ್ತಾನೆ. ಈಗ ಈ ಸಂದರ್ಶನವನ್ನ ಸ್ಟೇಟ್ಸ್ಮನ್ ಅನ್ನುವಂಥ ಒಂದು ಪತ್ರಿಕೆಗೆ ವಿಡಿಯೋಗೆ ಕೊಟ್ಟಿದ್ದಾರೆ. ಕೊಟ್ಟದ್ದು ಯಾವ ರೀತಿ ವೈರಲ್ ಆಗಿದೆ ಅಂದರೆ ತಕ್ಷಣ ಅದು NarendraModi ಅವರಿಗೆ ತಲುಪತ್ತೆ. NarendraModi ಅದಕ್ಕೆ ಉತ್ತರವನ್ನು ಕೊಟ್ಬಿಡ್ತಾರೆ. NarendraModi ಅವರ ಈ ಬಾರಿಯ ಚುನಾವಣೆಯ ಭಾಷಣಗಳನ್ನು ನೀವು ಕೇಳಿದ್ರೆ ಅವರ ವೈವಿಧ್ಯಮಯ ಭಾಷಣದ ಅರಿವು ನಿಮ್ಗಾಗತ್ತೆ ಅಂತ ವಾಗ್ಮಿ ಅಂತ. ಒಂದು ಕ್ಷೇತ್ರದಲ್ಲಿ ಮಾಡಿದ ಭಾಷಣವನ್ನು ಇನ್ನೊಂದು ಕ್ಷೇತ್ರದಲ್ಲಿ ಅವ್ರು ಮಾಡೋದಿಲ್ಲ. ಪ್ರತಿ ಬಾರಿಯೂ ಹೊಸ ವಿಷಯವನ್ನು ಆಯ್ಕೆ ಮಾಡ್ತಾರೆ. ಹೇಗೆ ಭಾರತ ದೇಶದಲ್ಲಿ ವಿಭಜನೆಯ ರಾಜಕಾರಣವನ್ನು ಕಾಂಗ್ರೆಸ್ ಮಾಡುತ್ತೆ, ವಿಪಕ್ಷಗಳು ಮಾಡ್ತಾ ಇದ್ದಾವೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಯಾವಾಗ ಈ SamPitroda ಈ ರೀತಿ ಹೇಳುತ್ತೋ, ಹೇಳಿದ ತಕ್ಷಣ ಅಲ್ಲಿ NarendraModi ಅವರು ಭಾಷಣ ಶುರು ಮಾಡ್ತಾರೆ. ಹೇಳ್ತಾರೆ, ಯಾಕೆ ಇವರು ದ್ರೌಪದಿ ಮುರ್ಮುವನ್ನ ವಿರೋಧಿಸಿ ರಾಷ್ಟ್ರಪತಿಯ ಅಭ್ಯರ್ಥಿಯನ್ನ ಎದುರುಗಡೆ ಹಾಕಿದ್ರು ಅಂದ್ರೆ ಒಂದೇ ಕಾರಣ, ದ್ರೌಪದಿ ಮುರ್ಮು ಅವರು ಕಪ್ಪಗಿದ್ದಾರೆ, ಅವರು ಚರ್ಮದ ಬಣ್ಣ ಕಪ್ಪಗಿದೆ, ಆದ್ದರಿಂದ ಅವರು ಸೌತ್ ಆಫ್ರಿಕನ್ನು ಅವರು ನಮ್ಗೆ ರಾಷ್ಟ್ರಪತಿ ಬೇಡ ಅಂತ ಇವ್ರು ಬೇರೆಯವ್ರು ಹಾಕಿದ್ದಾರೆ. ಏಕೆಂದ್ರೆ ಈ ಶಹಜಾದ ಏನಿದಾರಲ್ಲ, ಶಹಜಾದ ಅಂತ ಕರೆಯೋದು ರಾಹುಲ್ ಗಾಂಧಿಗೆ, ಈ ಶಹಜಾದ ಏನಿದಾರಲ್ಲ ಇವ್ರಿಗೊಬ್ಬ ಅಂಕಲ್ ಇದ್ದಾರೆ, ಅಂಕಲ್ ಸ್ಯಾಮ್, ಅವರು ಅಲ್ಲಿಂದ ಹೇಳ್ಕೊಡ್ತಾರೆ, ಅದನ್ನು ಈತ ಇಲ್ಲಿ ಪಾಲಿಸ್ತಾರೆ. ಈ ಅಂಕಲ್ ಸ್ಯಾಮ್ ಹೇಗೆ, ಈ ಅಂಕಲ್ ಸ್ಯಾಮ್ ಥರ್ಡ್ ಅಂಪೈರ್ ಇದ್ದಂಗೆ ಕ್ರಿಕೆಟ್ನಲ್ಲಿ. ಯಾವುದಾದ್ರೂ ಸ್ವಲ್ಪ ಗಲಿಬಿಲಿ ಆದ ತಕ್ಷಣ ಹೋಗಿ ಥರ್ಡ್ ಅಂಪೈರ್ ಕೇಳೋದು, ಆತ ಕ್ಲಾರಿಟಿ ಕೊಡ್ತಾರೆ, ಅದ್ರ ಬಗ್ಗೆ ಸ್ಪಷ್ಟತೆಯನ್ನು ಕೊಡ್ತಾರೆ, ಅದರ ಪ್ರಕಾರ ಇವ್ರು ನಡ್ಕೋತಾರೆ. ಇಷ್ಟು ದಿವಸ ಇವರು ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ಒಡೆದಾಳಿದ್ರು. ಈಗ ವರ್ಣಭೇದ ನೀತಿಯ ಮೂಲಕ ನಮ್ಮ ಚರ್ಮದ ಬಣ್ಣದ ಮೇಲೆ ನಮ್ಮನ್ನು ವಿಭಜಿಸುವ ಕೆಲಸವನ್ನ ನೀವು ಉತ್ತರದವರು, ನೀವು ಪಶ್ಚಿಮದವರು, ನೀವು ದಕ್ಷಿಣ ಭಾರತದವರು, ನೀವು ಪೂರ್ವ ಭಾರತದವರು ಅಂತ ಒಡೆದು ಆಳುವ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ದ್ರೌಪದಿ ಮುರ್ಮುವನ್ನ ರಾಷ್ಟ್ರಪತಿ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ವಿರೋಧಿಸಿದ್ದು ಕೇವಲ ಅವರ ಬಣ್ಣದಿಂದ ಅಂತ ನಮಗೆ ಈಗ ಗೊತ್ತಾಗ್ತಾ ಇದೆ ಅಂತ NarendraModi ಅವರು ಆ ಕಡೆ ವ್ಯಂಗ್ಯವಾಗಿ ವಿಡಂಬನೆಯೊಂದಿಗೆ ಚಾಟಿ ಏಟನ್ನ ಬೀಸ್ತಾರೆ. ಯಾವಾಗ ಕಾಂಗ್ರೆಸ್ ಈ ರೀತಿಯಾದಂಥ ತನ್ನ ಶವದ ಪಟ್ಟಿಗೆಗೆ ಪೆಟ್ಟಿಗೆಗೆ ತಾನೇ ಮೊಳೆ ಹೊಡಿತಾ ಇದ್ದಾರೆ ಅಂತ ಗೊತ್ತಾಗತ್ತೋ ಆತನ ವ್ಯಕ್ತಿಗತ ಅಭಿಪ್ರಾಯ ಇದು ಅಂತ JairamRamesh ಹೇಳ್ತಾರೆ. ನೋಡ್ ನೋಡ್ತಾ ಇರೋ ಹಾಗೆ SamPitroda ಅವರು ಓವರ್ಸೀಸ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನುವಂಥ ಸುದ್ದಿ ಎಲ್ಲ ಕಡೆ ಬಿತ್ತರಗೊಳ್ಳಿಕ್ಕೆ ಶುರುವಾಗುತ್ತೆ. ನೋಡಿ, ಒಂದು ಸ್ಟೇಟ್ಮೆಂಟು ಯಾವ ರೀತಿ ಇಡೀ ದೇಶದಲ್ಲಿ ವ್ಯತ್ಯಾಸವನ್ನು ಮಾಡುತ್ತೆ ಚುನಾವಣೆಯಲ್ಲಿ. ಚುನಾವಣೆ ಎಂಥ ಸೂಕ್ಷ್ಮ ಸಂದರ್ಭ ಅಂತ ನಾವು ಅರ್ಥ ಮಾಡ್ಕೋಬೇಕು. ಒಂದೇ ಒಂದು ಹೇಳಿಕೆ ಇಡೀ ದೇಶದಲ್ಲಿ ಆ ರೀತಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡುತ್ತೆ, ಇಡೀ ದೇಶದಲ್ಲಿ ನರೇಟಿವ್ ಅನ್ನು ಬದಲಿ ಮಾಡುತ್ತೆ. ಯಾವ ರೀತಿಯಾದಂಥ ಬಾಧೆಯನ್ನು ಉಂಟು ಮಾಡುತ್ತೆ ಅನ್ನುವುದನ್ನು ನಾವು ಆಲೋಚನೆ ಮಾಡಬೇಕು. ಈ SamPitroda ಇಲ್ಲಿವರೆಗೂ ಮಾಡಿದ್ದೆಲ್ಲ ಭಾರತವನ್ನು ಹಾಳು ಮಾಡುವಂಥ ಕೆಲಸವನ್ನೇ. ಈತ ಹೇಳ್ತಾರೆ, ಈತ ಕಂಪ್ಯೂಟರ್ ಜನ, ಕಂಪ್ಯೂಟರ್ ಜನಕ ಅಲ್ಲ, ಭಾರತದಲ್ಲಿ ಕಂಪ್ಯೂಟರ್ ಬರ್ಲಿಕ್ಕೆ ಈತನೇ ಕಾರಣ ಅಂತ ಎಲ್ಲರೂ ಹೇಳ್ತಾರೆ. ಹಾಗಂತೇಳಿ ಬೇರೆ ದೇಶದಲ್ಲಿ ಕಂಪ್ಯೂಟರ್ ಬಂದಿಲ್ವ? ಈಗ ಪಾಕಿಸ್ತಾನದಲ್ಲಿ ಕಂಪ್ಯೂಟರ್ ಬಂದಿಲ್ವಾ? ಚೈನಾದಲ್ಲಿ ಕಂಪ್ಯೂಟರ್ ಬರಲಿಲ್ವಾ? ಏ ಹೋಗಿ ಅಲ್ಲೇನು SamPitroda ಮಾಡಿದ್ರ? ಸಿ ಡಾಟ್ ಎಕ್ಸ್ಚೇಂಜ್ ತಂದದ್ದು ಈತ, ಗೊತ್ತು ನನಗೆ, ಅದಿಲ್ಲ ಅಂತ ನಾನು ಹೇಳೋದಿಲ್ಲ. ರಾಜೀವ್ ಗಾಂಧಿ ಕಂಪ್ಯೂಟರ್ ಬಗ್ಗೆ ಮಾಹಿತಿ ಕೊಟ್ಟದ್ದು ಈ ಮನುಷ್ಯ ಫ್ರೆಂಡ್ ಅವ್ರಿಗೆ ಅಂತ. ಹಾಗಂತ ಭಾರತ ದೇಶದಲ್ಲಿ ಈತ ಇರಲಿಲ್ಲ ಅಂದ್ರೆ ಕಂಪ್ಯೂಟರ್ ಬರ್ತಿರಲಿಲ್ಲ ಅಂತ ಎಲ್ಲ ನಾವು ಪರಿಭಾವಿಸಬೇಕಾದ ಅಗತ್ಯ ಇಲ್ಲ. ಈತನ ಕೊಡುಗೆ ಎಷ್ಟಿದೆಯೋ ಅದರ ನೂರು ಪಟ್ಟು ಈತನಿಂದ ಭಾರತಕ್ಕೆ ಅಪಾಯ ಇದೆ. ಭಾರತದ ಸಾರ್ವಭೌಮತೆಗೆ, ಭಾರತದ ಸಮಗ್ರತೆಗೆ ಈತನಿಂದ ಬಹಳ ದೊಡ್ಡದಾದಂಥ ಪೆಟ್ಟಿದೆ. ಈತನ ಮೇಲೆ ಮೊದಲು ಮೊಕದ್ದಮೆಯನ್ನು ದಾಖಲು ಮಾಡಬೇಕು. ರೇಸಿಸ್ಟ್ ಈತ, ವರ್ಣಭೇದ ನೀತಿಯನ್ನು ಭಾರತದಲ್ಲಿ ಹಂಚ್ತಾ ಇರುವಂಥ ಮನುಷ್ಯ. ಈತನ ಮೇಲೆ ಅಲ್ಲೇ ಕೂತಿದ್ರು ಈತನ ಮೇಲೆ ಕೇಸ್ ಹಾಕಬೇಕು, ಕರ್ಕೊಂಬಂದು ಈತನನ್ನ ಗಲ್ಲಿಗೆ ಏರಿಸಬೇಕು. ಏಕೆಂದರೆ ನಮ್ಮ ಭಾರತವನ್ನು ಒಡೆದು ಆಳಲಿಕ್ಕೆ ಯಾರ್ಯಾರು ಪ್ರಯತ್ನ ಮಾಡ್ತಾರೋ ಅವರನ್ನು ಬಿಡುವುದರಿಂದ ಭಾರತಕ್ಕೆ ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಮಟ್ಟದ ಅಪಾಯ ಉಂಟಾಗತ್ತೆ ಅನ್ನೋದನ್ನು ನಾವು ಇದರಿಂದ ಪರಿಗಣಿಸಬೇಕು. ಯಾವುದೋ ಒಂದು ಸಣ್ಣ ಘಟನೆ ಇದು ಒಂದು ಸಣ್ಣ ಲಕ್ಷಣ ಅಂತ ಎಂದೂ ಪರಿಭಾವಿಸಬಾರದು. ಕ್ಯಾನ್ಸರ್ನ ಒಂದು ಕಣ ಮುಂದೆ ಇಡೀ ದೇಹವನ್ನು ಹೇಗೆ ವ್ಯಾಪಿಸುತ್ತೋ ಅದೇ ರೀತಿ ಪತ್ರೊಡೆ ಈತನ ಬಗ್ಗೆ ಹುಷಾರಾಗಿರಬೇಕಾದಂಥ ಅಗತ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.